ಅಲ್ಲಿ ತನಕ ಬೆಸ್ಟ್ ಡ್ಯಾನ್ಸರ್ ನಾನು, ಸಾಕಾತು ಡ್ಯಾನ್ಸರ್ ಅಂತಿತ್ತು. ಇವಮ್ಮ ಅದೊಂದು ಹಾಕಿದ್ರು ರೀ ವಿಡಿಯೋ. ಅವ ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಅದು ನಿಜವಾದ ಮೂಮೆಂಟು, ಹಂಗೆ ಮಾಡಬೇಕಾಗಿತ್ತು ನಾನು. ಶರಣ್ ಶಾಕ್ಸ್ ಭಾಳ ಚಂದ, ತುಂಬ ಒಳ್ಳೆಯ ಕನ್ನಡ ಚಿತ್ರರಂಗಕ್ಕೆ ಮುಂಬರುವ ದಿವಸಗಳಲ್ಲಿ ಒಂದು ಅಸೆಟ್ ಆಗುವಂಥ ಕೊರಿಯೋಗ್ರಾಫರ್ ಇವತ್ತು ಈ ಚಿತ್ರದ ಮುಖಾಂತರ ಬರ್ತಾ ಇದ್ದಾರೆ ಅಂತ ಅನ್ನೋದಾದರೆ, ಛೂ ಮಂತರ್ ನೆನೆಸ್ಕೊಳ್ಳಿಕ್ಕೆ ನಾವು ಇನ್ನೂ ಹತ್ತಾರು ವರ್ಷ ನೆನೆಸ್ಕೊಳ್ಳಿಕ್ಕೆ ಹಲವಾರು ಕಾರಣಗಳು ಏನಕ್ಕೆ ಅಂತಂದರೆ ಈ ಥರದವರೆಲ್ಲ ನಮ್ಮ ನಮ್ಮ ಜೊತೆಯಲ್ಲಿ ಇರುವಂಥದ್ದು. ಆಮೇಲೆ ನಮ್ರತ ಅವರು ಭಾಳ ಪ್ರೀತಿಯಿಂದ ಭಾಳ ಪ್ರೀತಿಯಿಂದ ಒಂದು ಸ್ಪೆಷಲ್ ಅಪೀರಿಯನ್ಸ್ ಅಂದರೂ ತಪ್ಪಾಗಲ್ಲ. ಅವರು ಪ್ರೀತಿಯಿಂದ ಈ ಸಿನಿಮಾದ ಒಂದು ಬಹಳ ಅಮೂಲ್ಯವಾದಂಥ ಒಂದು ಭಾಗ ಆಗಿದ್ದಾರೆ. ತುಂಬ thanks ನೀವು ನಮ್ಮ ಜೊತೆಯಲ್ಲಿರುವಂಥದ್ದು. ಈಗ ನಾನು ನಿಮ್ಮನ್ನು ಕಂಗ್ರ್ಯಾಚುಲೇಟ್ ಮಾಡಲ್ಲ, ಯಾಕೆ ಗೊತ್ತಾ, ಈಗ ನಮ್ಮ ಈ ಭಾಗದವ್ರು, ಯಾಕಂದರೆ you are now a part of this film. ನಾನು ಇವಾಗ ಕಂಗ್ರ್ಯಾಚುಲೇಟ್ ಮಾಡಲ್ಲ ನಿಮ್ಮನ್ನು, ನೀವು ನನಗೆ ಕಂಗ್ರ್ಯಾಚುಲೇಟ್ ಮಾಡೋಂಗಿಲ್ಲ. ಮುಂಬರುವ ದಿವಸಗಳಲ್ಲಿ ಅವರ ಪೊಟೆನ್ಷಿಯಲ್ಗೆ, ಅವ್ರಿಗಿರುವಂಥ ಟ್ಯಾಲೆಂಟ್ಗೆ, ಅವರು ಅವರು ಡಿಸರ್ವಿಂಗ್ ಇದಕ್ಕೆ ಖಂಡಿತವಾಗ್ಲೂ ಮುಂಬರುವ ದಿವಸಗಳಲ್ಲಿ ದೊಡ್ಡ ದೊಡ್ಡ ಪಾತ್ರಗಳು ಮಾಡುವಂಥ, ನಾವಿಬ್ಬರು ಜೊತೆಯಲ್ಲಿ ಮಾಡುವಂಥ ಒಂದು ಅವಕಾಶ ನನಗೂ ಸಿಕ್ಕಲಿ ಅಂತ ಹೇಳ್ತೀನಿ. ಮೇಘನವ್ರ ಬಗ್ಗೆ ನಾನು ಇನ್ನೇನು ಜಾಸ್ತಿ ಮಾತಾಡೋಂಗಿಲ್ಲ, ಎಲ್ಲ ಮಾತಾಡ್ಬಿಟ್ಟಿದ್ದೀನಿ. ಅವರೂ ಅಷ್ಟೇ ಬೇಡ ಅಂತ ಇದ್ದಾರೆ ಅವರು. ಅವಿನಾಶ್ ಅವಿನಾಶ್ ಅವರು ಖಂಡಿತ ನಾನು ನಿಜಕ್ಕೂ ಹೇಳ್ತೀನಿ, ಅವಿನಾಶ್ ಅವರ ಬತ್ತಳಿಕೆಯಲ್ಲಿ ಎಂತೆಂಥ ಅಸ್ತ್ರಗಳಿದೆ ಅಂತನ್ನೋವಂಥದ್ದು ಒಬ್ಬ ಮ್ಯೂಸಿಕ್ನವನಾಗಿ ನಾನೇ ಕಾಯ್ತಾ ಇದ್ದೀನಿ. ಯಾಕಂತಂದರೆ ಅವ್ರಿಗೆ ಗೊತ್ತು ನನಗೆ, ಅವ್ರಿಗೆ ಅವ್ರಿಗಿದ್ದಂಥ ಚಾಲೆಂಜಸ್ ಈ ಸಿನಿಮಾದಲ್ಲಿ. ಚಿಕ್ಕದೊಂದು ಅವಕಾಶ ಸಿಕ್ಕರೂ ಕೂಡ ಅಲ್ಲಿ ಅವ್ರದ್ದೇನೋ ಒಂದು ಸ್ಟ್ಯಾಂಪನ್ನ ಒತ್ತುತ್ತಾರೆ. ಯಾಕಂತಂದರೆ ಅವರಿಗೆ ಇರುವಂಥ ಅಷ್ಟು ಸಂಗ್ರಹ, ಮ್ಯೂಸಿಕ್ಕಿನ ವಿಚಾರದಲ್ಲಿ ಸಂಗ್ರಹ. ಖಂಡಿತವಾಗ್ಲೂ ಸರ್ ಈ ಸಿನಿಮಾದ ಮುಖಾಂತರ ಮುಂದಿನ ಮುಂದಿನ ವರ್ಷಗಳಲ್ಲಿ ನಮ್ಮ ಕೈಗೂ ಸಿಗಲಾರ್ದಷ್ಟು ಬ್ಯುಸಿ ಆಗಲಿ ಅವಿನಾಶ್ ಅನ್ನೋವಂಥದ್ದು ನನ್ನ ಆಶಯ. ಮತ್ತು ನವನೀತ್ ಅವ್ರಿಗೆ ಏನು ಹೇಳಿ ನೋಡಿ, ನವನೀತ್ ಅವರು ಎಷ್ಟು ಟ್ವಿಸ್ಟ್ಗಳು ಮತ್ತು ಸಿನಿಮಾದಲ್ಲಿ ಸರ್ಪ್ರೈಸಸ್ ಇಡ್ತಾರೆ ಅಂತಂತಂದರೆ ಇಲ್ಲಿ ಬಂದಮೇಲೆ ಗೊತ್ತಾಗಿದ್ದು ಈ ಸಾಂಗ್ ರಿಲೀಸ್ ನನಗೆ ಅಂತ. ಸರ್ ಒಂದು ಚಿಟ್ ಚಾಟ್ ಸಾರ್ ಅಂತ ಕರ್ಕೊಂಬಂದರು ನನಗೆ. ಇಲ್ಲಿ ನೋಡಿದ್ರೆ ಇಲ್ಲೇನೋ ಓಡ್ತಾ ಐತಲ್ರಿ ಅಂತಂತಂದೆ. ಅಲ್ಲ ಸರ್ ಒಂದು ಲಾಸ್ಟ್ ಮೂಮೆಂಟು ಏನೋ ಇದು ಟ್ವಿಸ್ಟು ಅಂತಂದರು. ನನಗೆ ನೋಡಿ ಯಾವ ರೇಂಜಿಗೆ ಎಲ್ಲಿ ತನಕ ಟ್ವಿಸ್ಟ್ ಇಡ್ತಾವ್ರೆ ನನಗೆ ಅಂತಂದರೆ ಗೊತ್ತಿಲ್ಲ ನನಗೆ. ಅವ್ರ ಸ್ಕ್ರಿಪ್ಟಲ್ಲಿ ಮಾತ್ರ ಟ್ವಿಸ್ಟ್ ಅನ್ಕೊಂಡೆ, ಭಯಾನಕ ಇದು. ಫಾರ್ the first time ಬೇರೆ ಡ್ರೆಸ್ಸಲ್ಲಿದ್ದೀನಿ ನಾನು.
ಬೇರೆ ಡ್ರೆಸ್ಸಲ್ಲಿದ್ದೀನಿ. ಅದು ಟ್ವಿಸ್ಟ್ ಅವ್ರಿಗೆ, ಯಾಕಂದರೆ ಇದನ್ನು ಅವ್ರಿಗೆ ಹೇಳೋಕ್ಕೆ ಬಿಟ್ಟಿಲ್ಲ ನಾನು. ಸರ್ ಅದೇ ಆ ಚೂಮಂತರ್ ಟಿ ಶರ್ಟ್ ಅಂತಾರೆ ಅಂದ್ಬಿಟ್ಟು ಯಾಕೋ ಮೈಗೂ ಹುಷಾರಿಲ್ಲ ನವನೀತ್ ಅದು ಅಂತ ಹಂಗೆ ಇಟ್ಟಿದ್ದೀನಿ. ಆ, ನವನೀತ್ ಅವರು ಮಲ್ಟಿ ಟ್ಯಾಲೆಂಟೆಡ್ ಅಂತಂದರೆ ತಪ್ಪಾಗಲ್ಲ. ಇವತ್ತು ಇನ್ನೊಂದು ಟ್ಯಾಲೆಂಟ್ ಅವ್ರದ್ದು ಗೊತ್ತಾಗಿದ್ದು ನನಗೇನು ಅಂತಂದರೆ, ಈ ಸಿನಿಮಾದಲ್ಲಿ ಅವ್ರು ಹಾಡು ಹಾಡಿದ್ದಾರೆ ಅಂತ. ನನಗೆ ಯಾವ್ಯಾವ ವಿಚಾರಕ್ಕೆ ನನ್ನ ಹೊಟ್ಟೆ ಮೇಲೆ ಕೈಲಿ ಕಲ್ಲಾಕ್ತಾರೆ ಅಂತ ಗೊತ್ತಿಲ್ಲ ನನಗೆ. ಅಷ್ಟೋ ಅಷ್ಟೋ ಅಲ್ಲಿ ಇಲ್ಲಿ ಆಡ್ಕೊಂಡೇನೋ ಇದ್ದೆ, ನಾನೇ ಆಡಿದ್ದೀನಿ ಸರ್ ಅಂತಾರೆ. ಆ, ನಿಜ ಹೇಳ್ತೀನಿ, ತಮಾಷೆಗೆ ಹೇಳ್ತೀನಿ ಕೇಳಿ. ನಾವು ಯೂಶಲಿ ಒಂದು ಅಗ್ರಿಮೆಂಟಲ್ಲಿ ನಮ್ದು ಏನಿರುತ್ತೆ ಅಂತಂದರೆ, ಅಂದರೆ ಪೇಮೆಂಟಿನ ವಿಚಾರಕ್ಕೆ, ಅಂದರೆ ರೆಗ್ಯುಲರ್ ರೆಗ್ಯುಲರ್ ಇದರಲ್ಲಿ ಪೇಮೆಂಟಿನ ವಿಚಾರಕ್ಕೆ ಏನಿರುತ್ತೆ ಅಂದರೆ, ಡಬ್ಬಿಂಗ್ ಟೈಮಲ್ಲಿ ಡಬ್ಬಿಂಗಿಂತ ಮುಂಚೆ ಒಂದು ಪೇಮೆಂಟ್ ಇರುತ್ತೆ ಅಂತ. ಇವ್ರು ಇದಾರಲ್ಲ, ಎಲ್ಲರ ವಾಯ್ಸು ಅವರೇ ಮಾತಾಡ್ತಾರೆ, ಎಲ್ಲರ ವಾಯ್ಸು ಅವರೇ ಮಾತಾಡಿದ್ದಾರೆ. ಇನ್ನೂ ಈ ಪಿಕ್ಚರಲ್ಲಿ ಯಾರ್ಯಾರು ವಾಯ್ಸ್ ಮಾತಾಡಿದ್ದಾರೆ ಅಂತ ಅನ್ನುವಂಥದ್ದು ನಾನು ನಿಧಾನಕ್ಕೆ ಆಮೇಲೆ ಹೇಳ್ತೀನಿ. ಅದಕ್ಕೆ ನಾನೇ ಅಂದ್ಕೊಂಡೆ, ಸರ್ ಇನ್ಮೇಲೆ ಅಗ್ರಿಮೆಂಟು ಡಬ್ಬಿಂಗಿಗಲ್ಲ, ಶೂಟಿಂಗ್ ಟೈಮಿಗೆ ಮುಗಿಬೇಕು ಅಂತ. ಇವ್ರ ಟ್ಯಾಲೆಂಟು ನನ್ನನ್ನು ಭಾಳ ಜಾಗೃತನಾಗಿ ಮಾಡಿರೋವಂಥದ್ದು. ನನಗೂ ನನ್ನ ನನ್ನ ವಾಯ್ಸನ್ನು ಅವರೇ ಮಾತಾಡೋದು. ಅಂದರೆ ಫೈನಲ್ ಅಲ್ಲ, ಫೈನಲ್ ಅಲ್ಲ ಅದು ಡಬ್ಬಿಂಗಿನ ಹಂತದಲ್ಲಿ ನಾನು ನಾ ಡಬ್ಬಿಂಗ್ ಮಾಡೋ ಟೈಮಲ್ಲಿ ಇನ್ನು ನನ್ನ ಥರನೇ ಇದೆಲ್ಲಪ್ಪ ಸೇಮ್ ಇದು, ನನ್ನ ಇಂಟೋನೇಷನ್ನು, ನಂದು ಟೋನು ಎಲ್ಲ ನಂದೇ ಇದೆ. ಹೆಚ್ಚು ಕಮ್ಮಿ ಒಂದು ನಲ್ವತ್ತೈವತ್ತು ಪರ್ಸೆಂಟು
ಅದು ಎ ಐ ಮಾಡಿರೋದು ಸರ್, ಅಂದರೆ ಲೈಕ್ ಟೆಕ್ನಾಲಜಿ ಯೂಸ್ ಮಾಡಿ ಫೀಲ್ ಇರಲಿ ಅಂತ ಅಂದ್ಬಿಟ್ಟು.
ಅಣ್ಣ. ಅದರಿಂದ ನೀವಿದ್ದೀರ ಅಣ್ಣ, ಆ ಎ ಐಗೆ ಎ ಐ ನೀವು ಅಲ್ಲ. ಆ್ಯಕ್ಚುಲಿ ಏನು ಗೊತ್ತಾ, ನೀವು ಫ್ಲಾಟಾಗಿ ಮಾತಾಡಿದ್ರೆ ಬರಲ್ಲ. ನೀವು ಒಂದು